ಅಬ್ಬಬ್ಬಬ್ಬಬ್ಬ, ಏನು ಮ್ಯಾಚ್ ಗುರು ಇದು! ನಿಜವಾಗ್ಲೂ ನಾವು ಲೈಫಲ್ಲಿ ಎಂತ ಮ್ಯಾಚ್ ನೋಡ್ಬಿಟ್ಟಿದೀವಿ. ಇವತ್ತು ನೋಡಿದ್ರೆ ಒಂದೇ ಮ್ಯಾಚ್ ಅಲ್ಲಿ ಎರಡೆರಡು ಸೂಪರ್ ಓವರ್. ನಿಜವಾಗ್ಲೂ ಕಂಗಾಲ್ ಆಗೋಗ್ಬಿಟ್ಟೆ, ಇದೇನಪ್ಪ ಇದು ಎರಡೆರಡು ಸೂಪರ್ ಓವರ್ ಮಾಡ್ತಾ ಇದಾರಲ್ಲ ಅಂತ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆ, ಅಫ್ಘಾನಿಸ್ತಾನ ಈಸಿಗೆ ವಿನ್ ಆಗೋ ಮ್ಯಾಚ್ ಇದು. ಏನೊಂದು ಎರಡು ಬಾಲ್ ಕೂಡ ಇತ್ತು, ವಿಕೆಟ್ ನ ಉಳಿಸ್ಕೊಂಡಿದ್ರೆ ಸಾಕಿತ್ತು, ಈಸಿಗೆ ಒಂದು ಮ್ಯಾಚ್ ಅನ್ನ ಹೊಡೆದ್ಬಿಡ್ತಿದ್ರು. ಆದ್ರೆ ಮಾಡಿದ ತಪ್ಪಿಂದ ಅದೇನೋ ಅಂತಾರಲ್ಲ, ಆ ತರ ಆಗಿ ಎರಡು ಸೂಪರ್ ಓವರ್ ಕೂಡ ಆಗ್ಬಿಡ್ತಿದ್ರು ಮ್ಯಾಚ್. ಲಿಟ್ರಲಿ ಮಾತ್ರ ಇವತ್ತು ಆಫ್ಟರ್ನೂನ್ ಮ್ಯಾಚ್ ಅಂತೂ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ ಮಾತ್ರ. ನಿಜವಾಗ್ಲೂ ಹೇಳ್ಬೇಕಾದ್ರೆ ನನ್ನ ಲೈಫಲ್ಲಿ ಈ ತರ double double super over matches ಅನ್ನ ನೋಡಿದ್ದು ಇದೇ ಫಸ್ಟ್ ಗುರು. ಮುಂಚೆ ಆಗಿತ್ತಲ್ಲ, ನಂಗೆ ಅದು ಐಡಿಯಾನು ಕೂಡ ಇಲ್ಲ. ಬಟ್ ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ನಿಜವಾಗ್ಲೂ ಮಾತ್ರ ಒಂಥರ ಅಲ್ಟಿ ಅಲ್ಟಿಮೇಟ್ ಮ್ಯಾಚ್ ಮಾತ್ರ. ಆಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಅಫ್ಘಾನಿಸ್ತಾನ ಕೂಡ ಅಷ್ಟೇ ಸಖತ್ತಾಗಿ ಒಂದು ಚೇಸಿಂಗ್ ನ ಕೂಡ ಮಾಡಿ ಬಿಸಾಕ್ಬಿಟ್ಟಿರುವಂತದ್ದು. ಯಾರು ಇವರು? ಸೌತ್ ಆಫ್ರಿಕಾದವರು ಸುಮಾರು ನೂರ ಎಂಬತ್ತೇಳು ಟಾರ್ಗೆಟ್ ಅನ್ನ ಕೂಡ ಕೊಟ್ಟಿದ್ರು. ಅಂದ್ರೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಡಿಕಾಕೋ ಮತ್ತೆ ರಿಕ್ಲೆಂಟನ್ ಚಚ್ಚಿದ್ರು ಚಚ್ಚಿದ್ರು ಚಚ್ಚಿದ್ರು, ಹುಚ್ಚು ನಾಯಿ ಹೊಡೆದಂಗ್ ಹೊಡೆದ್ಬಿಟ್ಟಿದ್ದಾರೆ. ನೋಡ್ಬೋದು, ಸುಮಾರು ನಲವತ್ತೊಂದು ಬಾಲಿಗೆ ಐವತ್ತೊಂಬತ್ತು ರನ್ ಕೂಡ ಹೊಡೆದಿರುವಂತದ್ದು ಡಿಕಾಕೋ. ಅದಾದ್ಮೇಲೆ ರಿಕ್ಲೆಟನ್ ಕೂಡ ಅಷ್ಟೇ, ಮಾತ್ ಆಡಂಗೆ ಇಲ್ಲ, ಬೌಲರ್ಸ್ ಮುಚ್ಕೊಂಡು ಸುಮ್ನಿರ್ಬೇಕು, ಆತರ ಕೊಟ್ಟಿರುವಂತದ್ದು. ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಇಪ್ಪತ್ತೆಂಟು ಬಾಲಿಗರು ಕೇವಲ ಇಪ್ಪತ್ತೆಂಟು ಬಾಲಿಗೆ ಅರವತ್ತೊಂದು ರನ್ ಹೊಡೆದಿರುವಂತದ್ದು. ಅದರಲ್ಲಿ ಐದು ಫೋರ್ ನಾಲ್ಕು ಸಿಕ್ಸ್ ಅನ್ನ ಕೂರಿಸಿರುವಂತದ್ದು. ಅದಾದ್ಮೇಲೆ ಇವರಿಬ್ಬರಿಂದನೇ ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಬಂದ್ಬಿಟ್ಟಿದೆ ಆ ಸೌತ್ ಆಫ್ರಿಕಾ ಟೀಮಿಗೆ. ಅದಾದ್ಮೇಲೆ ಬ್ರೇವಿಸ್ ಮತ್ತೆ ಮಿಲ್ಲರ್ ಇಂದ ಇಪ್ಪತ್ ಇಪ್ಪತ್ತು ರನ್ ಕೂಡ ಕೊಟ್ಟಿದ್ದಾರೆ. ಆ, ಒಂದು ಸಾಲಿಡ್ ಪರ್ಫಾರ್ಮೆನ್ಸ್ ಕೂಡ ಬಂದಿರುವಂತದ್ದು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಅದೇನೋ ಗೊತ್ತಿಲ್ಲ ಗುರು, ಇವತ್ತಂತೂ ಅಮರ್ಸುಲ್ಲಾ ಒಮರ್ಜಿ ಸುಮಾರು ಮೂರು ವಿಕೆಟ್ ಅನ್ನ ತೆಗೆದಿರುವಂತದ್ದು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಅದಾದ್ಮೇಲೆ ಬ್ಯಾಟಿಂಗ್ ಅನ್ನ ಕೂಡ ಅಷ್ಟೇ ಅದೇ ರೀತಿ ಮಾಡ್ಕೊಟ್ಟಿದ್ದಾರೆ. ಸೂಪರ್ ಓವರ್ ಅಂತೂ ಕೇಳಂಗಿಲ್ಲ. ಅದಾದ್ಮೇಲೆ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಸುಮಾರು ಇಪ್ಪತ್ತೆರಡು ರನ್ ಕಾಂಟ್ರಿಬ್ಯೂಷನ್ ಕೂಡ ಮಾಡಿರುವಂತದ್ದು. ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಇವತ್ತು ಅಜ್ಮತುಲ್ಲಾ ಒಮರ್ಸ್ ಇದು. ಅದಾದ್ಮೇಲೆ ರಶೀದ್ ಖಾನ್ ಎರಡು ವಿಕೆಟ್ ಕೂಡ ಇಲ್ಲಿ ಬಿದ್ದಿರುವಂತದ್ದು. ಟೋಟಲ್ ಆಗಿ ನೂರ ಎಂಬತ್ತ ಏಳು ಟಾರ್ಗೆಟ್ ಅನ್ನ ಕೂಡ ಕೊಡ್ತಾರೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಯಾರು ಸೌತ್ ಆಫ್ರಿಕಾದವರು. ಅದಾದ್ಮೇಲೆ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಕೂಡ ಅಷ್ಟೇ ಅಫ್ಘಾನಿಸ್ತಾನ ಸ್ಟಾರ್ಟಿಂಗ್ ಇಂದ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು? ರಹಮಾನುಲ್ಲಾ ಗುರ್ಬಾಜ್ ಗುರು. ನಲ್ವತ್ತೆರಡು ಬಾಲಿಗೆ ಎಂಬತ್ತ ನಾಲ್ಕು ರನ್ನ ಚೆಚ್ಚಿ ಕೆಡವಿರುವಂತದ್ದು. ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅನ್ನ ಇವತ್ತು ಆಡಿರುವಂತದ್ದು ರಹಮಾನುಲ್ಲಾ ಗುರ್ಬಾಜು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಒಂದ್ ಕಡೆ ನೋಡಕ್ಕೋದ್ವಿ ಅಂದ್ರೆ ಇವತ್ತು ಅಫ್ಘಾನಿಸ್ತಾನ ಸೋಲೋ ಮ್ಯಾಚ್ ವಿನ್ ಆಗೋ ಲೆವೆಲ್ಗೆ ತಗೊಂಡೋಯ್ತು. ಅದಾದ್ಮೇಲೆ ಇನ್ನೊಂದ್ ಕಡೆ ನೋಡಕೋದ್ವಿ ಅಂದ್ರೆ ಲಾಸ್ಟ್ ಎರಡು ಬಾಲ್ ಅಲ್ಲಿ ವಿಕೆಟ್ ಅನ್ನ ಉಳಿಸ್ಕೊಂಡಿದ್ರೆ ಸಾಕಿತ್ತು, ಈಸಿಯಾಗಿ ಒಂದೇ ಒಂದು ರನ್ನ ಜಸ್ಟ್ ಓಡ್ಬಿಟ್ಟಿದ್ರೆ ಸಾಕಿತ್ತು, ಈಸಿಗೆ ಅಫ್ಘಾನಿಸ್ತಾನದವರು ಇವತ್ತು ಮ್ಯಾಚ್ ಅನ್ನ ವಿನ್ ಆಗ್ಬಿಡೋರು. ಎರಡೆರಡು ಸೂಪರ್ ಓವರ್ ಮಾಡೋ ಅವಶ್ಯಕತೆ ಕೂಡ ಇರ್ತಿರ್ಲಿಲ್ಲ. ಅದಾದ್ಮೇಲೆ ನಾ ಬಂದಂತ ಎಲ್ಲರೂ ಕೂಡ ಅಟ್ಟರ್ ಫ್ಲಾಪ್ ಕೂಡ ಆಗಿದ್ರೆ. ಕೇವಲ ಹನ್ನೆರಡು ಸೊನ್ನೆ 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 ಇದ್ರೆ ಔಟ್ ಕೂಡ ಆಗಿದ್ರೆ. ಅದಾದ್ಮೇಲೆ ರಸೂಲಿ ಹದಿನೈದು ರನ್ ಕೂಡ ಹೊಡೆದಿದ್ದಾನೆ. ಅದಾದ್ಮೇಲೆ ಉಮರ್ಜಿ ಇಪ್ಪತ್ತೆರಡು ರನ್, ಅದಾದ್ಮೇಲೆ ರಶೀದ್ ಖಾನ್ ಇಲ್ಲಿ ಇಪ್ಪತ್ತು ರನ್ ಕಾಂಟ್ರಿಬ್ಯೂಷನ್ ಕೂಡ ಮಾಡಿ ಆಲ್ಮೋಸ್ಟ್ ವಿನ್ ಆಗೋ ಲೆವೆಲ್ ಗೆ ಹೋಗ್ಬಿಟ್ಟಿದ್ರು. ಲಾಸ್ಟ್ ಗೆ ಫಾರೂಕ್ ಇದು ರನ್ ಔಟ್ ಆಯ್ತಲ್ಲ, ಅದೊಂದೇ ಒಂದು ಡಿಸಪಾಯಿಂಟ್ ಆಗಿದ್ದು. ಅದೇನಾದ್ರು ಆಗ್ಲಿಲ್ಲ, ನಿಂತ್ಕೊಂಡು ಆಡಿದ್ರೆ ಸಾಕಿತ್ತು. ನೆಕ್ಸ್ಟ್ ಇನ್ನೊಂದ್ ರನ್ ನೋಡ್ಬಿಟ್ಟಿದ್ರು ಅಂದ್ರೆ ಈಸಿಗೆ ಅಫ್ಘಾನಿಸ್ತಾನದಿಂದ ವಿನ್ ಆಗ್ಬಿಡ್ತಾ ಇದ್ರು, ಈಸಿಯಾಗಿ ವಿನ್ ಆಗ್ತಾ ಇದ್ರು. ಲುಂಗಿ ಎನ್ಗಿಡಿ ಅಂತ ಇವತ್ತಿನ ಮ್ಯಾಚ್ ಅಲ್ಲಿ ಮೂರು ವಿಕೆಟ್ ಅನ್ನ ತೆಗೆದು ಉಡಾಯಿಸ್ಬಿಟ್ಟಿಯಾನೆ. ಸುಮಾರು ನಾಲ್ಕು ಓವರ್ ಅಲ್ಲಿ ಇಪ್ಪತ್ತರ ರನ್ ಅಷ್ಟೇ ಹೊಡ್ಸ್ಕೊಂಡಿರೋದು. ನೆಕ್ಸ್ಟ್ ಲೆವೆಲ್ ಬೌಲಿಂಗ್ ಅನ್ನ ಕೂಡ ಮಾಡಿರೋಂಥದ್ದು.
ಲುಂಗಿ ಎನ್ಗಿಡಿ. ಅದಾದ್ಮೇಲೆ ಇನ್ನ ಬಂದವರಿಗೆಲ್ಲ ಅಂತ ಸಾಲಿಡ್ ಆಗಿ ಚಚ್ಚಿ ಕೆಡ್ವಿರಂತದ್ದು ರಹಮಾನುಲ್ಲಾ ಗುರ್ಬಾಜ್ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಬ್ಯಾಟಿಂಗ್ ಅನ್ನ ಮಾಡಿ ಇವತ್ತು. ಅದಾದ್ಮೇಲೆ ತಗೊಳ್ಳಿದ ಕರೆಕ್ಟ್ ಆಗಿ ನೂರ ಎಂಬತ್ತೇಳು ಟಾರ್ಗೆಟ್ ಅನ್ನ ಸೌತ್ ಆಫ್ರಿಕಾದವ್ರು ಕೊಟ್ಟಿದ್ರ. ಇನ್ನು ಅಫ್ಘಾನಿಸ್ತಾನ ಕೂಡ ಅಷ್ಟೇ ಸೇಮ್ ರನ್ ಹೊಡೆದ್ಬಿಟ್ರು, ನೂರ ಎಂಬತ್ತೇಳು ಕೂಡ ಹೊಡೆದ್ರು. ಅದಾದ್ಮೇಲೆ ತಗೊಳ್ಳಿ, ಇನ್ನೇನ್ ನಿಮ್ಗೆ ಗೊತ್ತಲ್ಲ, ಆ ಮ್ಯಾಚ್ ಟೈ ಆಯ್ತು ಅಂದ್ರೆ ಸೂಪರ್ ಓವರ್ಗೆ ಹೋಗಿ ಹೋಗುತ್ತೆ. ಒಂದು ಸೂಪರ್ ಓವರ್ ಕೂಡ ಆಯ್ತು. ಇದುವರೆಗೂ ನೋಡಿರೋ ಮ್ಯಾಚ್ ಪ್ರಕಾರ ಟೈ ಆಯ್ತು ಅಂದ್ರೆ ಅದು ಸೂಪರ್ ಓವರ್ ಕೂಡ ಆಗುತ್ತೆ. ಅದ್ರಲ್ಲಿ ಏನೇನು ಕನ್ಫರ್ಮ್ ಆಗಿ ಆ ಯಾವ್ದಾದ್ರು ಒಂದ್ ಟೀಮ್ ಸೋಲುತ್ತೆ, ಇನ್ನೊಂದ್ ಟೀಮ್ ವಿನ್ ಆಗುತ್ತೆ. ಸೊ ಇಲ್ಲಿ ಏನಾಯ್ತು ಅಂದ್ರೆ ಮತ್ತೆ ಟೈ. ಅಯ್ಯಯ್ಯಪ್ಪ, ಇದೇನಪ್ಪ ಅದು ಈ ತರ ಆಯ್ತಪ್ಪ, ಈ ತರ ಆಯ್ತಲ್ಲ ಅಂತ ಅನ್ಕೊಂಡು ಎಲ್ಲ ಒಂದ್ಸಲಿ ಗಾಬರಿ ಗಾಬರಿ ಆಗ್ಬಿಟ್ವಿ. ಅಲ್ಲೂ ಕೂಡ ಟೈ ಆಗ್ಬಿಡ್ತು. ಸ್ಟಾರ್ಟಿಂಗ್ ಅಫ್ಘಾನಿಸ್ತಾನ ಅಲ್ಲಿ ಬ್ಯಾಟಿಂಗ್ ಅನ್ನ ಕೂಡ ಮಾಡ್ತು. ಫಸ್ಟ್ ಬಂದಿದೆ ಒಮರ್ಜಿ, ಐದು ಬಾಲಿಗೆ ಹದಿನಾರು ರನ್ ಚಚ್ಚಿ ಕೆಡ್ವಿರಂತದ್ದು. ಅದಕ್ಕೆ ಹೇಳಿದ್ದು ಒಮರ್ಜಿ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಮಾಡಿರುವಂತದ್ದು ಅಂತ. ಕೇವಲ ಐದು ಬಾಲಿಗೆ ಹದಿನಾರು ರನ್ ಹೊಡೆದಿರುವಂತದ್ದು. ಅದಾದ್ಮೇಲೆ ಎರಡು ಫೋರ್ ಒಂದು ಸಿಕ್ಸ್ ಅನ್ನ ಕೂರಿಸಿರೋದು. ಅದಾದ್ಮೇಲೆ ಗುರ್ಬಾಜಿಂದ ಒಂದು ರನ್ ಕೂಡ ಬಂತು. ಟೋಟಲ್ ಆಗಿ ಹದಿನೇಳು ರನ್ ಟಾರ್ಗೆಟ್ ಅನ್ನ ಕೂಡ ಕೊಟ್ಟರು ಸೂಪರ್ ಓವರ್ ಅಲ್ಲಿ. ಅದಾದ್ಮೇಲೆ ಮತ್ತೆ ತಗೊಳ್ಳಿ ಗುರು, ಸೌತ್ ಆಫ್ರಿಕಾದವ್ರು ಕೂಡ ಬಂದ್ರು. ಅಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ಸೂಪರ್ ಓವರ್ ಅಲ್ಲಿ ಬ್ರೇವಿಸ್ ಒಂದು ಸಿಕ್ಸ್ ಅನ್ನ ಕೂಡ ಕೂರಿಸಿದ್ದು. ಅದಾದ್ಮೇಲೆ ಸ್ಟೆಪ್ಸ್ ಅಂತೂ ಸೂಪರ್ ಓವರ್ ಅಲ್ಲಿ ಒಂದು ನೆಕ್ಸ್ಟ್ ಲೆವೆಲ್ ನಲ್ಲಿ ಬ್ಯಾಟಿಂಗ್ ಅನ್ನ ಕೂಡ ಆಡಿದ್ದು. ಒಂದು ಫೋರ್ ಒಂದು ಸಿಕ್ಸ್ ಅನ್ನ ಕೂರಿಸಿ ಸುಮಾರು ಹತ್ತು ರನ್ ಕಾಂಟ್ರಿಬ್ಯೂಷನ್ ಕೂಡ ಮಾಡಿದ್ರು. ಮತ್ತೆ ಅಲ್ಲಿ ಮತ್ತೆ ಟೈ. ಡೇವಿಡ್ ಮಿಲ್ಲರ್ ಬೇರೆ ಒಂದು ರನ್ ಅನ್ನ ಕೂಡ ಕೊಟ್ಟಿದ್ರ. ಅದಾದ್ಮೇಲೆ ಈ ಕಡೆ ಬ್ರೇವಿಸ್ ಒಂದು ಆರು ರನ್ ಕೂರಿಸಿದ್ರ. ಅದಾದ್ಮೇಲೆ ಮತ್ತೆ ಈ ಕಡೆ ಸ್ಟೆಪ್ಸ್ ಹತ್ರ ಹೊಡೆದ್ರ. ತಗೊಳ್ಳಿ ಮತ್ತೆ ಟೈ, ಮತ್ತೆ ಸೂಪರ್ ಓವರ್. ಒಂದ್ಸಲಿ ಫುಲ್ ಕಂಗಲ್ ಕಂಗಲ್ ಮಾಡ್ಬಿಟ್ರು ನನ್ನ. ಏನ್ ನಡ್ತಿದೆ ಗುರು ಇಲ್ಲಿ, ನಿಜವಾಗ್ಲೂ ಇದೇನ್ ಕ್ರಿಕೆಟ್ ಆಡ್ತಿದಾರ ಏನ್ ಆಡ್ತಿರ ಅನ್ನೋ ಒಂದ್ಸಲಿ ಕನ್ಫ್ಯೂಸ್ ಆಗೋಗ್ಬಿಡ್ತು. ಟೈ ಮೇಲೆ ಟೈಮ್, ಫಸ್ಟ್ ಟೈ ಆಯ್ತು. ನೂರ ಎಂಬತ್ತೇಳು ಹೊಡೆದಾಗ ಎರಡು ಕೂಡ ಟೈ ಆಗ್ಬಿಡ್ತು. ಅದಾದ್ಮೇಲೆ ಫಸ್ಟ್ನೇ ಸೂಪರ್ ಓವರ್ ಕೂಡ ಟೈ, ಎರಡನೇ ಸೂಪರ್ ಓವರ್ ಕೂಡ ಹೆಂಗೋ ಅಚಾನಕ್ ಆಗಿ ವಿನ್ ಆಗ್ಬಿಟ್ರು ಸೌತ್ ಆಫ್ರಿಕಾದವರು. ಎರಡನೇ ಸೂಪರ್ ಓವರ್ ಅಲ್ಲಿ ಸೌತ್ ಆಫ್ರಿಕಾದವರೇ ಫಸ್ಟ್ ಇನ್ನಿಂಗ್ಸ್ ಅನ್ನ ಕೂಡ ಮಾಡಿದ್ರು. ಸುಮಾರು ಇಪ್ಪತ್ತ್ ಮೂರು ರನ್ ಟಾರ್ಗೆಟ್ ಅನ್ನ ಕೂಡ ಕೊಟ್ಟಿದ್ದು. ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಟ್ರಿಸ್ಟನ್ ಸ್ಟಬ್ಸ್ ಒಂದು ಸಿಕ್ಸ್ ಮತ್ತೆ ಒಂದು ರನ್ ಕೂಡ ಕಾಂಟ್ರಿಬ್ಯೂಷನ್. ಅದಾದ್ಮೇಲೆ ಡೇವಿಡ್ ಮಿಲ್ಲರ್ ಅಂತೂ ಎರಡನೇ ಸೂಪರ್ ಓವರ್ ಅಂತೂ ಚಚ್ಚಿ ಕೆಡವಿರಂತದ್ದು. ಎರಡು ಬಾಲಿಗೆ ಎರಡು ಸಿಕ್ಸ್ ಅನ್ನ ಕೂರಿಸಿ ಏರ್ಸ್ಬಿಟ್ಟಿದ್ರೆ. ಟೋಟಲ್ ಆಗಿ ಇಪ್ಪತ್ತ ಮೂರು ರನ್ ಕೂಡ ಕೊಟ್ಟಿದ್ದು ಆ ಸೆಕೆಂಡ್ ಓವರ್ ನ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಅದಾದ್ಮೇಲೆ ಸೆಕೆಂಡ್ ಇನ್ನಿಂಗ್ಸ್ ಅಫ್ಘಾನಿಸ್ತಾನ ಅಲ್ಲಿ ಕಂಪ್ಲೀಟ್ ಆಗಿ ಫೇಲ್ ಕೂಡ ಆಗ್ಬಿಡ್ತು. ಮೊಹಮ್ಮದ್ ನಬಿ ಇಲ್ಲಿ ಎರಡನೇ ಬಾಲಿಗೆ ಔಟ್. ಅದಾದ್ಮೇಲೆ ಬಂದಂತ Rahman Gurbaz almost full try ಅನ್ನ ಹಾಕಿದ್ರು. ಇಲ್ಲಿ ನಾಲ್ಕು ಬಾಲ್ಗೆ ಹದಿನೆಂಟು ರನ್ ಕೂಡ ಕೊಟ್ಟಿದ್ದು, ಮೂರಕ್ಕೆ ಮೂರು ಕೂಡ ಸಿಕ್ಸ್ ಅನ್ನ ಕೂರಿಸಿದ್ದು. ಅದಾದ್ಮೇಲೆ ಒಂದು ವೈಡ್ ಆಯ್ತು. ಅಲ್ಲಿಗೆ ಟೋಟಲ್ ಆಗಿ ಅಫ್ಘಾನಿಸ್ತಾನ ಅಫ್ಘಾನಿಸ್ತಾನದವರು ಹತ್ತೊಂಬತ್ತು ರನ್ ಕೂಡ ಕೊಟ್ರು. ಅದಾದ್ಮೇಲಿಂದ ಸೌತ್ ಆಫ್ರಿಕಾ ಟೀಮ್ ಕ್ಲಿಯರ್ ಆಗಿ ವಿನ್ ಕೂಡ ಆಗ್ಬಿಡ್ತು. ನಿಜವಾಗ್ಲೂ ಇವತ್ತಿನ ಮ್ಯಾಚ್ ಬೆಸ್ಟ್ ಅಂದ್ರೆ ಬೆಸ್ಟ್ ಮ್ಯಾಚ್ ಮಾತ್ರ. ನಿಜವಾಗ್ಲೂ ಈ ತರ ಮ್ಯಾಚ್ ನಾನು ಲೈಫಲ್ಲೇ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ಗುರು. ಎರಡೆರಡು ಸೂಪರ್ ಓವರ್ ಒಂದು ಮ್ಯಾಚ್ ಅಲ್ಲಿ ಅಂದ್ರೆ ಎಂತ ಮ್ಯಾಚ್ ಅದು. ಸೊ ನಿಮ್ಗೆ ಇವತ್ತಿನ ಮ್ಯಾಚ್ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಇದೇ ರೀತಿ ಮ್ಯಾಚ್ ಮತ್ತೆ ನಾವು ಫ್ಯೂಚರ್ಲಿ ನೋಡ್ತಿಲ್ವೋ ಗೊತ್ತಿಲ್ಲ. ಇವತ್ತಿನ ಮ್ಯಾಚ್ ಅಂತೂ ಸೈಕ್ ಸಾಲಿಡ್ ಅನ್ಕೊಳ್ಳಿ ಮಾತ್ರ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹೊಡಿರೋ ಒಂದು ಲೈಕನ್ನ. ಇದೇ ರೀತಿ ಹೆಚ್ಚಿನ ಕ್ರಿಕೆಟ್ ಕಂಟೆಂಟ್ಗಾಗಿ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ವಂದೇ ಮಾತರಂ.